ವಿಪತ್ತು ನಿರ್ವಹಣೆ ಪ್ರತಿಯೊಂದು ನಗರ, ಪಟ್ಟಣ, ಗ್ರಾಮ ಮತ್ತು ಜನವಸತಿ ಹಂತ ತಲುಪಬೇಕು. ಸ್ಥಳೀಯ ಮಟ್ಟದಲ್ಲಿ ಯಾವುದೇ ಬಗೆಯ ವಿಪತ್ತುಗಳನ್ನು ನಿರ್ವಹಿಸಲು ಯೋಜನೆಗಳನ್ನು ರೂಪಿಸಿಕೊಳ್ಳಬೇಕೆಂದು ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಪಿ.ಕೆ. ಮಿಶ್ರಾ ಹೇಳಿದ್ದಾರೆ. ಅವರು ದೆಹಲಿಯಲ್ಲಿ ನಿನ್ನೆ ಪರಿಹಾರ ಆಯುಕ್ತರು ಮತ್ತು ಕಾರ್ಯದರ್ಶಿಗಳ 2 ದಿನಗಳ ವಾರ್ಷಿಕ ಸಮ್ಮೇಳನ ಸಮಾರೋಪ ಸಮಾರಂಭ ಉದ್ದೇಶಿಸಿ ಮಾತನಾಡಿ, 6 ಮಂತ್ರಗಳನ್ನು ಪಾಲಿಸುವ ಮೂಲಕ ದೀರ್ಘಾವಧಿಯಲ್ಲಿ ನಾವು ವಿಪತ್ತು ನಿರ್ವಹಣೆ ಕುರಿತಂತೆ ನಮ್ಮ ಬಲವರ್ಧನೆಯನ್ನು ಮಾಡಿಕೊಳ್ಳಬಹುದಾಗಿದೆ ಎಂದರು. ಭಾರತ ವಿಭಿನ್ನ ಭೌಗೋಳಿಕ ಆಯಾಮಗಳನ್ನು ಒಳಗೊಂಡಿದೆ. ಹಿಮಾಲಯದಿಂದ ಹಿಡಿದು ಕರಾವಳಿಯವರೆಗೆ ಹಲವು ಬಗೆಯ ಪ್ರದೇಶಗಳನ್ನು ಒಳಗೊಂಡಿದೆ. ಹಾಗಾಗಿ ಪ್ರತಿಯೊಂದು ಬಗೆಯ ವಿಪತ್ತು ನಿರ್ವಹಣೆಗೂ ತನ್ನದೇ ಆದ ಯೋಜನೆಗಳನ್ನು ಹೊಂದಬೇಕು. ವಿಪತ್ತು ನಿರ್ವಹಣೆಯಲ್ಲಿ ಭಾರತ ಸಾಕಷ್ಟು ಪ್ರಗತಿ ಸಾಧಿಸಿದೆ ಎಂದರು.
Both at home and in the international arena, we cannot remain satisfied with it. We need to have a clear vision for the future. I would like to share a few ideas with all of you regarding what should be our focus areas in the days to come, which will strengthen our position in the long run. First, we have to take disaster management down to the local level. Each city, each town, each village, each hamlet, each family should have the basic awareness, capacity, and resources to deal with disasters at their level.